ಸುಂದರ ದೈತ್ಯನ ಬಂದಿ ಭಾಗ 18. Background story. Aditya ಮತ್ತು ಮೇಘನಾ ಕಾಲೇಜಿನಲ್ಲಿ ಮೇಡ್ ಫಾರ್ ಈಚ್ ಅದರ್ ಜೋಡಿ. ಆದಿತ್ಯ ಒಬ್ಬ ಶ್ರೀಮಂತ ಉದ್ಯಮಿ, ಮೇಘನಾ ಒಬ್ಬ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಯ ಮಗಳು. ಇವರಿಬ್ಬರ ಪ್ರೀತಿಗೆ ಮನೆಯವರ ಸಮ್ಮತಿಯೂ ಇತ್ತು. ಆದರೆ ಆ ಒಂದು ಮಳೆಗಾಲದ ರಾತ್ರಿ ಎಲ್ಲವನ್ನ ಬದಲಿಸಿತು. ಮೇಘನಾ ತನ್ನ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ಲು. ಆದಿತ್ಯ ಅವಳನ್ನು ಲಾಂಗ್ ಡ್ರೈವ್ ಕರೆದುಕೊಂಡು ಹೋಗಿದ್ದ. ಮರಳುವಾಗ ಮೇಘನಾ ಹಠ ಮಾಡಿ ಕಾರು ಚಲಾಯಿಸಿದ್ಲು. ವಿಪರೀತ ಮಳೆ ಮತ್ತು ಮಂಜಿನ ಕಾರಣ ರಸ್ತೆ ಸರಿಯಾಗಿ ಕಾಣ್ತಾ ಇರಲಿಲ್ಲ. ಅಚಾನಕ್ಕಾಗಿ ಒಬ್ಬ ವ್ಯಕ್ತಿ ಕಾರಿನ ಮುಂದೆ ಬರ್ತಾನೆ. ಬ್ರೇಕ್ ಹಾಕುವ ಮೊದಲೇ ಕಾರು ಅವನಿಗೆ ಜೋರಾಗಿ ಡಿಕ್ಕಿ ಹೊಡೆಯುತ್ತೆ. ಅವನು ರಕ್ತದ ಮಡುವಿನಲ್ಲಿ ಬಿದ್ದಿದ್ದನು. ಗಾಬರಿಯಿಂದ ಕೆಳಗಿಳಿದು ನೋಡಿದಾಗ ಆದಿತ್ಯನಿಗೆ ಪ್ರಾಣವೇ ಹೋದಂತಾಯಿತು. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಆದಿತ್ಯನ ವ್ಯವಹಾರದ ಪಾಲುದಾರ ಮತ್ತು ಮಾಯಾಳ ಪ್ರೀತಿಯ ಅಣ್ಣ ವಿಕ್ರಾಂತ್ ಅಂತ. ವಿಕ್ರಾಂತ್ ಸ್ಥಳದಲ್ಲೇ ಮೃತಪಡ್ತಾನೆ. ಮೇಘನಾ ದಿಗ್ಭ್ರಮೆಯಿಂದ ಕಿರುಚ್ತಾಳೆ. ಅವಳು ಜೈಲಿಗೆ ಹೋದರೆ ಅವಳ ತಂದೆಯ ಗೌರವ ಮಣ್ಣು ಪಾಲಾಗ್ತದೆ, ಅವಳ ಭವಿಷ್ಯ ನಾಶವಾಗ್ತದೆ ಎಂದು ಆದಿತ್ಯನಿಗೆ ತಿಳಿದಿತ್ತು. ತಕ್ಷಣ ಪೊಲೀಸರು ಬಂದಾಗ ಆದಿತ್ಯ ಕಠಿಣವಾದ ನಿರ್ಧಾರವನ್ನು ತೆಗೆದುಕೊಳ್ತಾನೆ. ಕಾರು ಓಡಿಸ್ತಿದ್ದದ್ದು ನಾನೇ ಎಂದು ಸುಳ್ಳು ಹೇಳಿ ಆ ಕೊಲೆಯ ಹಣೆಪಟ್ಟಿಯನ್ನು ತನ್ನ ಮೇಲೆ ಎಳೆದುಕೊಳ್ತಾನೆ. ತನ್ನ ಅಣ್ಣನ ಸಾವಿಗೆ ಆದಿತ್ಯನೇ ಕಾರಣ ಎಂದು ನಂಬಿದ ಮಾಯಾ ಆದಿತ್ಯನ ಮೇಲೆ ಕೇಸ್ ದಾಖಲಿಸಲು ಮುಂದಾದ್ಲು. ಆದರೆ ಅವಳಿಗೆ ಆದಿತ್ಯನ ಆಸ್ತಿಯ ಮೇಲೆ ಕಣ್ಣಿತ್ತು. ಅವಳು ಆದಿತ್ಯನಿಗೆ ಒಂದು ಒಪ್ಪಂದ ನೀಡಿದ್ಲು. ನೀನು ಜೈಲಿಗೆ ಹೋಗಬಾರ್ದು ಅಂದರೆ ನನ್ನನ್ನು ಮದುವೆಯಾಗಬೇಕು, ಇಲ್ಲದಿದ್ದರೆ ನಿನ್ನ ಪ್ರೇಯಸಿ ಮೇಘನಾಳೇ ಈ ಅಪಘಾತ ಮಾಡಿದ್ದು ಎಂಬ ಸಾಕ್ಷಿಯನ್ನು ನಾನು ಹೊರಹಾಕ್ತೇನೆ ಎಂದು. ಮೇಘನಾಳನ್ನು ರಕ್ಷಿಸಲು ಆದಿತ್ಯ ಅನಿವಾರ್ಯವಾಗಿ ಮಾಯಾಳನ್ನು ಮದುವೆಯಾಗಲು ಒಪ್ಕೊಳ್ತಾನೆ. ಮೇಘನಾ ತನ್ನನ್ನು ದ್ವೇಷಿಸಲಿ ಎಂಬ ಕಾರಣಕ್ಕೆ ಅವಳ ಬಳಿ ಅಸಭ್ಯವಾಗಿ ನಡೆದುಕೊಂಡು ಅವಳನ್ನು ತನ್ನ ಬದುಕಿನಿಂದ ದೂರ ತಳ್ತಾನೆ. ಆಸ್ಪತ್ರೆಯಿಂದ ಮನೆಗೆ ಮರಳಿದ್ದ ಮಾಯಾ ಪೂರ್ತಿ ಬದಲಾಗಿದ್ಲು. ಅವಳ ಕಣ್ಣುಗಳಲ್ಲಿ ಕಣ್ಣೀರಿನ ಬದಲು ಕೆಂಡವಿತ್ತು. ಅವಳು ನೇರವಾಗಿ ಆದಿತ್ಯ ಮತ್ತು ಮೇಘನಾ ಎದುರು ಬಂದು ನಿಂತಳು. ನನ್ನ ಮಗು ಹೋದದ್ದಕ್ಕೆ ನೀವೇ ಕಾರಣ ಮೇಘನಾ. ನೀನು ನನ್ನನ್ನು ಮಾನಸಿಕವಾಗಿ ಹಿಂಸಿಸಿ ನನ್ನ ಮಗುವನ್ನು ಕೊಂದಿದ್ದೀಯ. ಇಂದು ಕೇವಲ ಗರ್ಭಪಾತವಲ್ಲ, ಇದು ನಿನ್ನಿಂದ ನಡೆದಂತಹ ಒಂದು ದೊಡ್ಡ ಕೊಲೆ ಎಂದು ಅರಚಿದ್ಲು. ಅಷ್ಟರಲ್ಲೇ ಮನೆಗೆ ಪೊಲೀಸರು ಪ್ರವೇಶಿಸಿದ್ದು. ಮಾಯಾ ಮೊದಲೇ ಮೇಘನಾಳ ಮೇಲೆ ಕೊಲೆ ಯತ್ನ, ಮಾನಸಿಕ ಕಿರುಕುಳದ ಅಡಿಯಲ್ಲಿ ಕೇಸ್ ದಾಖಲಿಸಿದ್ದಾಳೆ. ಪೊಲೀಸ್ ಇನ್ಸ್ಪೆಕ್ಟರ್: ಸರಿ ಆದಿತ್ಯ ಅವರೇ, ಮಾಯಾ ಅವರ ದೂರಿನ ಮೇರೆಗೆ ನಾವು ಮೇಘನಾ ಅವರನ್ನು ಅರೆಸ್ಟ್ ಮಾಡಬೇಕಾಗುತ್ತೆ. ಆದಿತ್ಯ ಮೇಘನಾಳ ಮುಂದೆ ಅಡ್ಡವಾಗಿ ನಿಂತನು. ನನ್ನ ಹೆಂಡತಿ ಎಲ್ಲಿಗೂ ಬರಲ್ಲ. ಆ ಮಗು ಸತ್ತಿದ್ದಕ್ಕೆ ಮಾಯಾಳ ನಾಟಕಗಳೇ ಕಾರಣ ಹೊರತು ಮೇಘನಾ ಅಲ್ಲ ಅಂತ ಗರ್ಜಿಸಿದ್ದ. ಮಾಯಾ ಪೊಲೀಸರ ಎದುರೇ ಆದಿತ್ಯನ ಹತ್ತಿರ ಬಂದು ಪಿಸುಗುಟ್ಟಿದ್ದ. ಆದಿತ್ಯ, ಈ ಕೇಸ್ ನಿಂತು ಹೋಗ್ಬೇಕಂದ್ರೆ ನಾನು ಹೇಳಿದ ಕಾಗದಕ್ಕೆ ನೀನು ಸಹಿ ಹಾಕಬೇಕು. ಇಲ್ದಿದ್ರೆ ಮೇಘನಾ ಇಂದು ಜೈಲಿಗೆ ಹೋಗ್ತಾಳೆ ಅಷ್ಟೇ ಅಲ್ಲ, 5 ವರ್ಷಗಳ ಹಿಂದಿನ ಆ ಅಪಘಾತದ ಫೈಲ್ ಕೂಡ ಪೊಲೀಸರ ಕೈ ಸೇರುತ್ತೆ. ಯೋಚನೆ ಮಾಡು, ನಿನ್ನ ಪ್ರೀತಿಯ ಮೇಘನಾ ಕಂಬಿ ಎಣಿಸ್ಬೇಕಾ?
ಮೇಘನಾಳನ್ನು ರಕ್ಷಿಸಲು ಆದಿತ್ಯ ಮತ್ತೊಮ್ಮೆ ಬಲಿಯಾಗಬೇಕಾಯಿತು. ಮಾಯಾ ತಂದಿದ್ದ ಆಸ್ತಿ ಪರ ಒಂದು ಪತ್ರವನ್ನು ಆದಿತ್ಯನ್ ಕೊಟ್ಟು ಸಹಿ ಹಾಕಿಸ್ಕೊಂಡ್ಳು. ತನ್ನ ಸಾಮ್ರಾಜ್ಯದ ಅರ್ಧ ಭಾಗ ಈಗ ಅಧಿಕೃತವಾಗಿ ಮಾಯಾಳ ಪಾಲಾಯಿತು. ಮಾಯಾ ಪೊಲೀಸರಿಗೆ ದೂರನ್ನು ವಾಪಸ್ ಪಡೆಯುತ್ತಿರುವುದಾಗಿ ಹೇಳಿ ಕಳುಹಿಸಿಕೊಡ್ತಾನೆ. ಪೊಲೀಸರು ಹೋದ ಮೇಲೆ ಆ ಮೇಘನ ಆದಿತ್ಯನನ್ನು ತರಾಟೆಗೆ ತೆಗೆದುಕೊಳ್ತಾನೆ. ಯಾಕೆ ಅವಳಿಗೆ ಆಸ್ತಿ ಕೊಟ್ರಿ? ನಾನು ಜೈಲಿಗೆ ಹೋಗೋಕೆ ಹೆದರಲಿಲ್ಲ. ಆಗ ಆದಿತ್ಯ ಅಳುತ್ತಾ ಸತ್ಯ ಬಾಯ್ಬಿಟ್ಟ. ಇದು ಬರೀ ಆಸ್ತಿ ವಿಷಯ ಅಲ್ಲ ಮೇಘನ. 5 ವರ್ಷಗಳ ಹಿಂದೆ ನೀನು ಮಾಡಿದ ಆ ಅಪಘಾತದ ಸಾಕ್ಷಿ ಅವಳ ಹತ್ರ ಇದೆ. ನೀನು ಉಳಿಸೋಕೆ ನಾನು ಅವಳನ್ನು ಮದುವೆಯಾದೆ. ಈಗ ನಿನ್ನನ್ನು ಉಳಿಸೋಕೆ ಆಸ್ತಿ ಕೊಟ್ಟಿದ್ದೀನಿ. ಮೇಘನ ದಿಗ್ಭ್ರಮೆಯಾಗಿ ಹೋದ್ಲು. ಅಪಘಾತ? ಯಾವ ಅಪಘಾತ ಆದಿತ್ಯ? ಆ ರಾತ್ರಿ ಕಾರು ಓಡಿಸ್ತಿದ್ದು ನಾನಲ್ಲ. ನನ್ನನ್ನು ಕಾರ್ನಿಂದ ಇಳಿಸಿ ನೀನು ಹೋಗಿದ್ದೆ. ನಿನಗೆ ನೆನಪಿಲ್ವಾ? ದೊಡ್ಡ ಟ್ವಿಸ್ಟು. ಆದಿತ್ಯನಿಗೆ ಒಂದು ಸತ್ಯ ತಿಳಿದಿರಲಿಲ್ಲ. ಮೇಘನಾಳ ಪ್ರಕಾರ ಆ ರಾತ್ರಿ ಅವಳು ಕಾರ್ನಲ್ಲೇ ಇರಲಿಲ್ಲ. ಹಾಗಾದರೆ ಆ ರಾತ್ರಿ ಕಾರ್ನಲ್ಲಿದ್ದ ಮತ್ತೊಬ್ಬ ಮಹಿಳೆ ಯಾರು? ಆದಿತ್ಯ ಯಾರನ್ನ ಮೇಘನಾ ಅಂತ ನಂಬಿ ಅಪರಾಧ ಹೊತ್ಕೊಂಡಿದ್ದ? ಮೇಘನಾಳ ಮಾತು ಕೇಳಿ ಆದಿತ್ಯನ ಕಾಲ ಕೆಳಗಿನ ಭೂಮಿ ಜಾರಿದಂತಾಯಿತು. ನೀನು ಆ ರಾತ್ರಿ ಕಾರ್ನಲ್ಲಿರಲಿಲ್ವೇ? ಹಾಗಾದರೆ ನನ್ನ ಪಕ್ಕದಲ್ಲಿ ಕುಳಿತು ಅಳುತ್ತಿದ್ದು, ಅಣ್ಣನನ್ನು ಸಾಯಿಸಿಬಿಟ್ಟೆ ಅಂತ ಕಿರುಚಿದ್ದು ಯಾರು ಎಂದು ಆದಿತ್ಯ ತಲೆ ಹಿಡಿದು ಕುಳಿತ. ಅದೊಂದು ಕತ್ತಲೆ ರಾತ್ರಿ, ವಿಪರೀತ ಮಳೆ. ಅಪಘಾತವಾದ ತಕ್ಷಣ ಪಕ್ಕದಲ್ಲಿ ಕುಳಿತಿದ್ದ ಹುಡುಗಿ ಮುಖ ಮುಚ್ಚಿಕೊಂಡು ಅಳ್ತಾ ಇದ್ಲು. ಅವಳು ಧರಿಸಿದ್ದ ಉಡುಗೆ, ಅವಳ ವಾಸನೆ ಎಲ್ಲವೂ ಮೇಘನಾಳದೇ ಆಗಿತ್ತು. ಹಾಗಾಗಿ ಆದಿತ್ಯ ಅವಳು ಮೇಘನಾ ಅಂತ ನಂಬಿ ಸತ್ಯವನ್ನು ಮರೆಮಾಚಿದ್ದ. ಇಲ್ಲ ಆದಿತ್ಯ, ಅದು ನನ್ನ ಹುಟ್ಟುಹಬ್ಬದ ಪಾರ್ಟಿಯಲ್ಲಿ ನಾನು ಕುಡಿದು ಪ್ರಜ್ಞೆ ತಪ್ಪಿದ್ದೆ. ನೀನೇ ನನ್ನನ್ನು ರೂಮಿನಲ್ಲಿ ಮಲಗಿಸಿ ಹೋಗಿದ್ದೆ. ನಾನು ಎಚ್ಚರವಾದಾಗ ನೀನು ಮಾಯಾಳನ್ನು ಮದುವೆಯಾಗ್ತಿದ್ದೆ ಎಂದು ಮೇಘನಾ ಕಣ್ಣೀರು ಹಾಕಿದ್ಲು. ಆದಿತ್ಯನಿಗೆ ಎಲ್ಲವೂ ಅರ್ಥವಾಗತೊಡಗಿತ್ತು. ಮಾಯಾ ಮೊದಲೇ ಮೇಘನಾಳನ್ನು ಪ್ರಜ್ಞೆ ತಪ್ಪಿಸಿ ಅವಳಂತೆಯೇ ವೇಷ ಧರಿಸಿ ಆದಿತ್ಯನ ಕಾರನ್ನು ಹತ್ತಿದ್ಲು ಅಂತ. ತನ್ನ ಸ್ವಂತ ಅಣ್ಣ ವಿಕ್ರಾಂತ್ನನ್ನೇ ಆದಿತ್ಯನ ಕಾರಿನ ಮೂಲಕವೇ ಕೊಲೆ ಮಾಡಿಸಿ ಈ ಅಪರಾಧ ಭಯವನ್ನು ಬಂಡವಾಳ ಮಾಡಿಕೊಂಡು ಆದಿತ್ಯನನ್ನು ಮದುವೆಯಾಗಿದ್ಲು. ತನ್ನ ಅಣ್ಣ ಬದುಕಿದ್ರೆ ಆಸ್ತಿ ಸಿಗುವುದಿಲ್ಲ ಎಂಬ ಕಾರಣಕ್ಕೆ ಮಾಯಾ ಮಾಡಿದ ಪಕ್ಕಾ ಪ್ಲಾನ್ ಇದಾಗಿತ್ತು. ಅಷ್ಟರಲ್ಲಿ ನಿತಿನ್ ರೂಮಿನ ಒಳಗೆ ಬಂದನು. ಅವನ ಕೈಯಲ್ಲಿ ಆಸ್ತಿ ಪತ್ರಗಳಿದ್ದವು. ಅವನು ಆದಿತ್ಯನ ಕಣ್ಣುಗಳಲ್ಲಿ ಕಣ್ಣಿಟ್ಟು ನಕ್ಕದ. ಸತ್ಯ ತಿಳಿದೇನು ಪ್ರಯೋಜನ ಆದಿತ್ಯ? 5 ವರ್ಷಗಳ ಹಿಂದೆ ಆ ಕೇಸ್ ರೀಓಪನ್ ಆಗದಂತೆ ನೋಡಿಕೊಂಡಿದ್ದು ಪೊಲೀಸ್ ಆಫೀಸರ್ ಬೇರೆ ಯಾರೂ ಅಲ್ಲ, ಅದು ನಾನು. ಮಾಯಾ ಕೊಲೆಗೆ ಸ್ಕೆಚ್ ಹಾಕಿದರೆ ಅದನ್ನು ಅಪಘಾತ ಅಂತ ಸಾಬೀತು ಮಾಡಿದ್ದು ನಾನು. ನಾವಿಬ್ಬರೂ ಮೊದಲಿನಿಂದಲೂ ಪಾರ್ಟ್ನರ್ಸು. ಆದಿತ್ಯ ನಿತಿನನ್ನು ಹೊಡೆಯೋಕೆ ಮುಂದಾದಾಗ ನಿತಿನ್ ಅವನಿಗೆ ಗನ್ ತೋರಿಸ್ತಾನೆ. ಈಗ ನೀನು ಈ ಮನೆಯ ಮಾಲೀಕನಲ್ಲ ಆದಿತ್ಯ. ನೀನು ಸಹಿ ಹಾಕಿರೋ ಪತ್ರಗಳ ಪ್ರಕಾರ ಈ ಮನೆ, ಈ ಆಸ್ತಿ ಎಲ್ಲವೂ ಈಗ ಮಾಯಾ ಮತ್ತು ನಿತಿನ್ ಹೆಸರಿನಲ್ಲೇ ಇದೆ. ನೀನು ಮತ್ತು ನಿನ್ನ ಈ ಸತಿ ಸಾವಿತ್ರಿ ಮೇಘನ ಈಗಲೇ ಈ ಮನೆಯಿಂದ ಹೊರಗೆ ಹೋಗಬೇಕು. ಅರಮನೆಯಂತಹ ಈ ಮನೆಯ ಅಡಿಗೆ ಮನೆಯಲ್ಲಿ ಬಿಸಿ ಬಿಸಿ ಒಲೆ ಉರಿಯುತ್ತಿತ್ತು. ಮುದಿ ವಯಸ್ಸಿನ ಅಡಿಗೆಯವಳು ಗಂಗಮ್ಮನ ವೇಷದಲ್ಲಿದ್ದ ಮೇಘನ ಪಾತ್ರೆಯಲ್ಲಿದ್ದ ಸಾಂಬಾರನ್ನು ಕಲಕ್ತಾ ಇದ್ಲು.
ಆದರೆ ಅವಳ ಕಿವಿಗಳು ಮಾತ್ರ ಪಕ್ಕದ ಹಾಲ್ನಲ್ಲಿ ನಡೆಯುತ್ತಿದ್ದ ಮಾಯಾ ಮತ್ತು ನಿತಿನ್ನ ಸಂಭಾಷಣೆಯ ಮೇಲಿದ್ವು. ನಿತಿನ್, ನನಗೆ ಭಯವಾಗ್ತಿದೆ. ಮಾಯಾಳ ದನಿಯಲ್ಲಿ ನಡುಕವಿತ್ತು. ಕಳೆದ 3 ದಿನಗಳಿಂದ ನನಗೆ ಯಾರೋ ಬೆನ್ನಟ್ಟಿದಂತೆ ಅನ್ನಿಸ್ತಾ ಇದೆ. ನಿನ್ನೆ ರಾತ್ರಿ ನನ್ನ ರೂಮಿನ ಕನ್ನಡಿಯಲ್ಲಿ ವಿಕ್ರಾಂತ್ ಅಂತ ರಕ್ತದಲ್ಲಿ ಬರೆದಿತ್ತು. ಸತ್ತ ಮೇಲೆ ಇವೆಲ್ಲ ಯಾಕೆ ನಡೀತಾ ಇದೆ? ನಿತಿನ್ ತನ್ನ ಕೈಯಲ್ಲಿದ್ದ ಗ್ಲಾಸನ್ನ ಟೇಬಲ್ ಮೇಲೆ ಅಪ್ಪಳಿಸ್ತಾನೆ. ಸುಮ್ಮನೆ ಬಾಯಿ ಮುಚ್ಚು ಮಾಯಾ. ಆದಿತ್ಯ ಮತ್ತು ಮೇಘನಾ ಇಬ್ಬರೂ ಭಿಕ್ಷುಕರಾಗಿ ಈ ನಗರ ಬಿಟ್ಟು ಓಡಿ ಹೋಗಿದ್ದಾರೆ. ಆ ವಿಕ್ರಾಂತ್ ಸತ್ತು 5 ವರ್ಷವಾಯಿತು. ಇದೆಲ್ಲ ನಿನ್ನ ಭ್ರಮೆ ಅಷ್ಟೇ. ಆಸ್ತಿ ಪತ್ರಗಳಿಗೆ ಸಹಿ ಹಾಕು ಅಂದೆ ಅಲ್ವಾ, ಅದನ್ನ ಮೊದಲು ಮಾಡಿಬಿಡು. ಮೇಘನಾ ಒಳಗಿನಿಂದಲೇ ಮುಗುಳ್ನಕ್ಕಳು. ಆ ಕನ್ನಡಿಯಲ್ಲಿ ಬರೆದದ್ದು ಅವಳೇ ಆಗಿತ್ತು. ಮಾಯಾಳನ್ನ ಒಳಗಿನಿಂದಲೇ ಕೊರೆಯುವುದು ಅವಳ ಮೊದಲ ಗುರಿಯಾಗಿತ್ತು. ಅದೇ ರಾತ್ರಿ ನಗರದ ಹೊರವಲಯದ ಒಂದು ದೊಡ್ಡ ಗೋದಾಮಿನಲ್ಲಿ ನಿತಿನ್ ಡ್ರಗ್ ನಡೆಸ್ತಾ ಇದ್ದಾನೆ. ಆ ಮಾಲ್ ಇವತ್ತು ರಾತ್ರಿಯೇ ಬಾರ್ಡರ್ ದಾಟಬೇಕು ಅಂತ ತನ್ನ ಸಹಚರರಿಗೆ ಆದೇಶಿಸ್ತಾನೆ. ಸರಿಯಾಗಿ ಅದೇ ಕ್ಷಣದಲ್ಲಿ ಗೋದಾಮಿನ ಎಲ್ಲ ಲೈಟ್ಗಳು ಆರಿಹೋದವು. ನಿಶ್ಶಬ್ದದ ನಡುವೆ ಕೇವಲ ಬೂಟುಗಳ ಸದ್ದು ಕೇಳಿಸ್ತು. ಯಾರಲ್ಲಿ? ನಿತಿನ್ ತನ್ನ ಗನ್ನನ್ನ ತೆಗೆದಿದ್ದ. ಕತ್ತಲೆಯಿಂದ ಒಂದು ಗಂಭೀರವಾದ ಧ್ವನಿ ಕೇಳಿಸ್ತು. ನಿನ್ನ ನೆರಳು ನಿನ್ನನ್ನ ಕೊಲ್ಲಲು ಬಂದಾಗ ಬೆಳಕನ್ನ ಹುಡುಕಬೇಡ ನಿತಿನ್. ಲೈಟ್ ಬೆಳಗ್ದಾಗ ನಿತಿನ್ನ ಎದುರು ಕಪ್ಪು ಮಾಸ್ಕ್ ಧರಿಸಿದ್ದ ಒಬ್ಬ ಎತ್ತರದ ವ್ಯಕ್ತಿ ನಿಂತಿದ್ದ. ಅವನ ಕಣ್ಣುಗಳಲ್ಲಿ ಆದಿತ್ಯನ ಕಣ್ಣುಗಳಂತೆಯೇ ತೀಕ್ಷ್ಣವಾಗಿದ್ವು. ನಿತಿನ್ನ ಸಹಚರರು ಅವನ ಮೇಲೆ ದಾಳಿ ಮಾಡಲು ಹೋದ್ರು. ಆದರೆ ಆ ವ್ಯಕ್ತಿ ಸಿಡಿಲಿನಂತೆ ನುಗ್ಗಿ ಕೆಲವೇ ನಿಮಿಷಗಳಲ್ಲಿ ಹತ್ತಾರು ಜನರನ್ನ ನೆಲಸಮ ಮಾಡಿಬಿಡ್ತಾನೆ. ಅವನ ಫೈಟಿಂಗ್ ಸ್ಟೈಲ್ ಎಲ್ಲ ನೋಡಿದಾಗ ನಿತಿನ್ಗೆ ಆದಿತ್ಯನ ನೆನಪಾಯಿತು. ಯಾರು ನೀನು, ಆದಿತ್ಯನಾ? ನಿತಿನ್ ಬೆವರುತ್ತಾ ಕೇಳ್ತಾನೆ. ಆ ವ್ಯಕ್ತಿ ನಿತಿನ್ನ ಹತ್ತಿರ ಬಂದು ಅವನ ಕಿವಿಯಲ್ಲಿ ಪಿಸುಗುಡ್ತಾನೆ. ಆದಿತ್ಯ ಮೃದುವಾಗಿದ್ದ. ಆದರೆ ನಾನು ವಿಕ್ರಮ್, ನಿನ್ನ ಸಾಮ್ರಾಜ್ಯವನ್ನ ಸ್ಮಶಾನ ಮಾಡಲು ಬಂದಿರೋ ಕಾಲಭೈರವ. ಅವನು ನಿತಿನ್ನ ಕೈಲಿದ್ದ ಡ್ರಗ್ಸ್ ಬ್ಯಾಗನ್ನು ಕಿತ್ಕೊಂಡು ಮಾಯವಾದನು. ಮರುದಿನ ಬೆಳಗ್ಗೆ ಮಾಯ ಎದ್ದಾಗ ಅವನ ತಲೆದಿಂಬಿನ ಕೆಳಗೆ ಒಂದು ಹಳೆಯ ಫೋಟೋ ಇತ್ತು. ಅದು 5 ವರ್ಷಗಳ ಹಿಂದೆ ನಡೆದ ಅಪಘಾತದ ಜಾಗದ ಫೋಟೋ. ಅದರಲ್ಲಿ ಕಾರಿನ ಕೆಳಗೆ ಬಿದ್ದಿದ್ದ ವಿಕ್ರಾಂತ್ನ ಕೈಯಲ್ಲಿ ಒಂದು ಡೈರಿ ಇತ್ತು. ಆ ಡೈರಿ ಈಗ ಮಾಯಾಳ ಹತ್ತಿರ ಇರಬೇಕಿತ್ತು, ಆದರೆ ಅದು ಕಾಣೆಯಾಗಿತ್ತು. ಮಾಯಾ ಗಾಬರಿಯಿಂದ ಗಂಗಮ್ಮ, ಗಂಗಮ್ಮ ಅಂತ ಕೂಗಿದ್ಲು. ಮೇಘನಾ ಒಳಗಡೆ ಬಂದ್ಲು. ಏನಮ್ಮ, ಯಾಕಿಷ್ಟು ಗಾಬರಿ? ಮುದುಕಿ ವೇಷದಲ್ಲಿದ್ದಾಳೆ ಮೇಘನಾ. ಇಲ್ಲಿ ಯಾರಾದರೂ ಬಂದಿದ್ರಾ? ಈ ಫೋಟೋ ಇಲ್ಲಿಗೆ ಹೇಗೆ ಬಂತು? ಮಾಯಾ ಅಳುತ್ತಾ ಕೇಳಿದ್ಲು. ಮೇಘನಾ ಶಾಂತವಾಗಿ ಹೇಳಿದ್ಲು. ನೋಡಮ್ಮ, ಪಾಪ ಅನ್ನೋದು ಹಳೆಯದಾದಷ್ಟು ವಿಷ ಜಾಸ್ತಿ. ಸತ್ತವರು ವಾಪಸ್ ಬರಲ್ಲ ಅಂದ್ಕೊಳ್ತೀವಿ, ಆದರೆ ಅವರು ಮಾಡಿರೋ ಸತ್ಯ ಮಾತ್ರ ನಮ್ಮನ್ನ ನಿದ್ದೆ ಮಾಡೋಕೆ ಬಿಡಲ್ಲ. ಮಾಯಾಳಿಗೆ ಗಂಗಮ್ಮನ ಮಾತಿನಲ್ಲಿ ಏನೋ ವ್ಯತ್ಯಾಸ ಕಾಣ್ತು. ಅವಳು ಸಂಶಯದಿಂದ ಮೇಘನಾಳ ಕಣ್ಣುಗಳನ್ನೇ ನೋಡಿದ್ಲು. ಮೇಘನಾ ಕೂಡ ದೃಷ್ಟಿ ಇಳಿಸಲಿಲ್ಲ. ಸರಿಯಾಗಿ ಅದೇ ಸಮಯದಲ್ಲಿ ನಿತಿನ್ ಗಾಯಗೊಂಡ ಸ್ಥಿತಿಯಲ್ಲಿ ಮನೆಗೆ ಬರ್ತಾನೆ. ಮಾಯಾ, ನಮಗೆ ಯಾರೋ ದೊಡ್ಡ ಶತ್ರು ಹುಟ್ಕೊಂಡಿದ್ದಾನೆ. ಅವನು ನಮ್ಮ ಪ್ರತಿಯೊಂದು ನಡೆಯನ್ನ ಗಮನಿಸ್ತಿದ್ದಾನೆ. ಈ ಆಸ್ತಿ, ಈ ಅರಮನೆ ಯಾವುದೂ ಇನ್ನು ಸೇಫ್ ಅಲ್ಲ ಎಂದು ನಿತಿನ್ ಕೂಗಾಡ್ದ.
ನಗರದ ಒಂದು ಗುಪ್ತ ಜಾಗ. ಆದಿತ್ಯ ಮತ್ತು ಮೇಘನಾ ಭೇಟಿಯಾದ್ರು. ಮೇಘನಾ ತನ್ನ ಮುಖದ ಮೇಲಿದ್ದ ಸುಕ್ಕುಗಳನ್ನ, ವೇಷವನ್ನ ತೆಗೆದ್ಲು. ಆದಿತ್ಯ ಅವಳನ್ನ ಪ್ರೀತಿಯಿಂದ ಅಪ್ಕೊಂಡ. ಮೇಘನಾ, ನಿತಿನ್ ಈಗ ಪೂರ್ತಿ ಕುಗ್ಗಿ ಹೋಗಿದ್ದಾನೆ. ಅವನ ಅಕ್ರಮ ವ್ಯವಹಾರಗಳನ್ನೆಲ್ಲ ನಾನು ಧ್ವಂಸ ಮಾಡಿದ್ದೀನಿ ಅಂದ ಆದಿತ್ಯ. ಆದರೆ ಆದಿತ್ಯ, ಮಾಯಾ ಇನ್ನೂ ಆ ರಹಸ್ಯ ಡೈರಿಯನ್ನ ಬಚ್ಚಿಟ್ಟಿದ್ದಾಳೆ. ಅದರಲ್ಲಿ ನಿನ್ನ ತಂದೆಯ ವಿಲ್ ಬಗ್ಗೆ ಮತ್ತು ವಿಕ್ರಾಂತ್ ಸಾವಿನ ಅಸಲಿ ಸತ್ಯ ಇದೆ. ಅದನ್ನ ಪಡೆಯುವವರೆಗೂ ನಮ್ಮ ಹೋರಾಟ ಮುಗಿಯಲ್ಲ ಅಂದ್ಲು ಮೇಘನಾ. ಆದಿತ್ಯನ ಕಣ್ಣುಗಳಲ್ಲಿ ಕಿಚ್ಚಿತ್ತು. ಇನ್ನೊಂದು ವಾರದಲ್ಲಿ ಮದುವೆಯ ವಾರ್ಷಿಕೋತ್ಸವ ಬರುತ್ತೆ. ಅಂದು ಇಡೀ ನಗರವೇ ಮುಂದೆ ಬಂದು ಅವರ ಮುಖವಾಡವನ್ನು ನಾನು ಕಳಚ್ತೇನೆ. ಅಂದು ಆದಿತ್ಯನಾಗಿ ಅಲ್ಲ, ಅವನ ಪಾಲಿನ ಮೃತ್ಯುವಾಗಿ. ಮರುದಿನ ಬೆಳಗ್ಗೆ ನಿತಿನ್ ತನ್ನ ರೂಮ್ನಲ್ಲಿ ಕುಳಿತು ತಲೆ ಕೆಡಿಸ್ಕೊಳ್ತಾ ಇದ್ದಾನೆ. ಗೋದಾಮ್ನಲ್ಲಿ ತನಗೆ ಹೊಡೆದ ಆ ಪ್ಯಾಂಟಮ್ ಯಾರು? ಅವನ ಮುಖ ಯಾಕೆ ಆದಿತ್ಯನಂತೆಯೇ ಇತ್ತು? ಒಂದು ವೇಳೆ ಆದಿತ್ಯ ಇದ್ದಿದ್ರೆ ಇಷ್ಟೊಂದು ಶಕ್ತಿ ಎಲ್ಲಿಂದ ಬಂತು? ಅಷ್ಟರಲ್ಲಿ ಮಾಯಾ ಅಲ್ಲಿಗೆ ಬಂದ್ಲು. ಅವಳ ಕೈಯಲ್ಲಿ ಒಂದು ಪತ್ರವಿತ್ತು. ನೋಡು ನಿತಿನ್, ಈ ಪತ್ರ ಈಗ ತಾನೇ ಕೊರಿಯರ್ನಲ್ಲಿ ಬಂತು. ನಮ್ಮ ಅಣ್ಣ ವಿಕ್ರಾಂತ್ ಬಳಸ್ತಿದ್ದಂಥ ಹಳೆಯ ಪೆನ್ ಇದೆ. ಇದರ ಮೇಲೆ ರಕ್ತದ ಕಲೆಗಳಿವೆ. ನಿತಿನ್ ಪತ್ರವನ್ನು ಕಿತ್ಕೊಂಡು ಓದ್ತಾನೆ. ಅದರಲ್ಲಿ ಹೀಗಿತ್ತು. ಯಾವ ರಕ್ತವನ್ನು ಹರಿಸಿ ಅಧಿಕಾರ ಪಡೆದಿದ್ದೀರೋ ಅದೇ ರಕ್ತದ ಕಲೆಗಳು ನಿಮ್ಮ ಸಿಂಹಾಸನವನ್ನು ಸುಡಲಿವೆ. ಸರಿಯಾಗಿ 7 ದಿನಗಳಲ್ಲಿ ನಿನ್ನ ಸಾಮ್ರಾಜ್ಯ ನನ್ನದಾಗುತ್ತೆ. ನಿತಿನ್ ಸಿಟ್ಟಿನಿಂದ ಆ ಪತ್ರವನ್ನು ಹರಿದು ಹಾಕ್ದ. ಮಾಯಾ, ಇದೆಲ್ಲ ಆ ಮೇಘನ ಮಾಡ್ತಿರೋ ಕೆಲಸ ಇರಬೇಕು. ಅವಳನ್ನು ಮೊದಲು ಹುಡುಕಿ ಸಾಯಿಸ್ಬಿಡ್ಬೇಕು. ಅಡುಗೆ ಮನೆಯಲ್ಲಿ ನಿಂತಿದ್ದ ಮೇಘನ ಇವೆಲ್ಲವನ್ನ ಕೇಳಿಸ್ಕೊಂಡು ಗುಟ್ಟಾಗಿ ನಕ್ಕಿದ್ಲು. ಅವಳು ಮೆಲ್ಲನೆ ಮಾಯಾಳ ರೂಮ್ಗೆ ಹೋಗಿ ಅಲ್ಲಿಂದ ಒಂದು ಹಳೆಯ ಲಾಕರನ್ನು ಪರೀಕ್ಷಿಸಿದ್ಲು. ಮಾಯಾ ಪ್ರತಿ ಬಾರಿ ಗಾಬರಿಯಾದಾಗ ಆ ಲಾಕರನ್ನು ಒಮ್ಮೆ ನೋಡಿ ಹೋಗ್ತಾ ಇದ್ಲು. ಅಲ್ಲಿಯೇ ಆ ರಹಸ್ಯ ಡೈರಿ ಇದೆ ಎಂಬುದು ಮೇಘನಾಳಿಗೆ ಖಚಿತವಾಯಿತು. ಅಂದು ಸಂಜೆ ನಿತಿನ್ ತನ್ನ ಬಿಸ್ನೆಸ್ ಪಾರ್ಟ್ನರ್ ಒಬ್ಬರನ್ನ ಭೇಟಿಯಾಗಕ್ಕೆ ಅಂತ ಹೇಳಿ ನಗರದ ಐಷಾರಾಮಿ ಹೋಟೆಲ್ಗೆ ಹೋಗ್ತಾನೆ. ಆ ಪಾರ್ಟ್ನರ್ ಹೆಸರು ಮಿವಾನ್ ಅಂತ. ಅವನು ದುಬೈನಿಂದ ಬಂದಿರುವಂಥ ದೊಡ್ಡ ಉದ್ಯಮಿ ಎಂದು ನಿತಿನ್ ನಂಬಿರ್ತಾನೆ. ಪಾರ್ಟ್ನರ್ ಆಗಿ ಬಂದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅದು ಆದಿತ್ಯನೇ ಆಗಿದ್ದ. ಅವನು ಫ್ರೆಂಚ್ ಗಡ್ಡ ಬಿಟ್ಟು ಸ್ಟೈಲಿಶ್ ಕೂದಲು, ಕಣ್ಣಿಗೆ ಲೆನ್ಸ್, ಸ್ವಲ್ಪ ಡಿಫ್ರೆಂಟ್ ಆಗಿ ತನ್ನ ಗುರುತನ್ನೇ ಬದಲಾಯಿಸ್ಕೊಂಡ್ಬಿಟ್ಟಿದ್ದಾನೆ. ಹಲೋ ಮಿಸ್ಟರ್ ನಿತಿನ್, ನಿಮ್ಮ ಬಗ್ಗೆ ತುಂಬ ಕೇಳಿದ್ದೀನಿ ಅಂತ ಹೇಳಿಬಿಟ್ಟು ಆದಿತ್ ಮಿವಾನ್ ಕೈಯನ್ನು ಕುಲುಕ್ತಾನೆ. ನಿತಿನ್ ಅವನ ಧ್ವನಿ ಕೇಳಿ ಒಂದು ಕ್ಷಣ ದಬಕ್ಕನೆ ಗಾಬರಿ ಆಗ್ತಾನೆ. ನಿಮ್ಮ ಧ್ವನಿ ನಾನು ಎಲ್ಲೋ ಕೇಳಿದಂತಿದೆಯಲ್ಲ. ಆದಿತ್ಯ ನಕ್ಕನು. ವ್ಯಾಪಾರದಲ್ಲಿ ಧ್ವನಿಗಿಂತ ಹಣದ ಸದ್ದು ಮುಖ್ಯ ನಿತಿನ್ ಅವರೇ. ನಾನು ನಿಮ್ಮ ಕಂಪನಿಯಲ್ಲಿ 1000 ಕೋಟಿ ಹೂಡಿಕೆ ಮಾಡಲು ಸಿದ್ಧನಿದ್ದೇನೆ. ಆದರೆ ಒಂದು ಷರತ್ತು, ಕಂಪನಿಯ ಎಲ್ಲ ಹಕ್ಕುಗಳು ನಿಮ್ಮ ಹೆಸರಿಗೆ ಇರಬೇಕು, ಮಾಯಾ ಹೆಸರಿಗಲ್ಲ. ಇದು ನಿತಿನ್ ಕಾಯುತ್ತಿದ್ದ ಕ್ಷಣವಾಗಿತ್ತು. ಮಾಯಾಳನ್ನ ಆಸ್ತಿಯಿಂದ ಹೊರಹಾಕುವ ಇದು ಸುಲಭ ದಾರಿ ಎಂದು ಅವನು ಭಾವಿಸಿದ್ದ. ಆದಿತ್ಯ ಅಗೆದಿದ್ದ ಈ ಹಳ್ಳಕ್ಕೆ ನಿತಿನ್ ತಾನಾಗಿಯೇ ಬೀಳಲು ಸಂಪೂರ್ಣವಾಗಿ ಸಿದ್ಧನಾದ. ರಾತ್ರಿ ಮಾಯಾ ಮಲಗಿದಾಗ ಅವಳಿಗೆ ವಿಚಿತ್ರವಾದ ವಾಸನೆ ಬರೋಕೆ ಆರಂಭಿಸ್ತು. ಅದು ಅವಳ ಅಣ್ಣ ವಿಕ್ರಾಂತ್ ಬಳಸ್ತಿದ್ದಂಥ ಅದೇ ಸಿಗರೆಟ್ ವಾಸನೆ. ಅವಳು ಕಣ್ಣು ಬಿಟ್ಟಾಗ ಕತ್ತಲೆಯಲ್ಲಿ ಒಬ್ಬ ವ್ಯಕ್ತಿ ಕುಳಿತಿದ್ದಂತೆ ಭಾಸವಾಯಿತು.
ಯಾರದು, ಯಾರದು ಅಂತ ಮಾಯಾ ಬೆವರುತ್ತಾ ಕೇಳಿದ್ಲು. ಆ ವ್ಯಕ್ತಿ ಮೆಲ್ಲನೆ ಎದ್ದು ನಿಂತ. ಅವನು ವಿಕ್ರಾಂತ್ನ ಹಳೆಯ ಶರ್ಟ್ ಧರಿಸಿದ್ದಂತಹ. ಮಾಯಾ, ನನ್ನನ್ನು ಯಾಕೆ ಕೊಂದೆ? ನಾನು ನಿನಗೆ ಕೆಟ್ಟದ್ದು ಮಾಡಿದ್ನಾ? ಆ ಧ್ವನಿ ವಿಕ್ರಾಂತ್ನ ಧ್ವನಿಯನ್ನೇ ಹೋಲ್ತಿತ್ತು. ಅದು ರೆಕಾರ್ಡ್ ಮಾಡಿಟ್ಟಿದ್ದ ಧ್ವನಿ. ಮಾಯಾ ಕಿರುಚುತ್ತಾ ಆ ಜಾಗಕ್ಕೆ ಓಡಿ ಬಂದ್ಲು. ನಿತಿನ್ ಅವಳನ್ನು ಹಿಡಿದುಕೊಂಡನು. ಏನಾಯಿತು ಮಾಯಾ? ಅಣ್ಣ ಬಂದಿದ್ದಾನೆ ನಿತಿನ್, ವಿಕ್ರಾಂತ್ ಬಂದಿದ್ದಾನೆ. ಮಾಯಾ ಹುಚ್ಚಿಯಂತೆ ನಟಿಸತೊಡಗಿದ್ಲು. ಮೇಘನಾ ಮೀನ್ಸ್ ಗಂಗಮ್ಮ ಅಲ್ಲಿಗೆ ಬಂದು ನಿತಿನ್ಗೆ ಹೇಳಿದ್ಲು, ನೋಡಿ ಸಾಹೇಬ್ರೇ, ಈ ಅಮ್ಮನಿಗೆ ಮಾನಸಿಕ ತೊಂದರೆ ಆದಂತಿದೆ. ಇವರನ್ನು ಕೂಡಲೇ ಯಾವುದಾದ್ರೂ ಆಸ್ಪತ್ರೆಗೆ ಸೇರಿಸೋದು ಒಳ್ಳೆಯದು. ನಿತಿನ್ಗೆ ಇದು ಒಂದು ಅವಕಾಶ ಅನಿಸ್ತು. ಮಾಯಾಳನ್ನು ಹುಚ್ಚಾಸ್ಪತ್ರೆಗೆ ಕಳುಹಿಸಿದರೆ ಆಸ್ತಿ ಪತ್ರ ನನ್ನದಾಗುತ್ತೆ. ಆದರೆ ಅವನಿಗೆ ಗೊತ್ತಿರಲಿಲ್ಲ, ಮಾಯಾ ಅಲ್ಲಿಗೆ ಹೋದರೆ ಅವಳಿಂದ ಆ ರಹಸ್ಯ ಡೈರಿ ಎಲ್ಲಿಂದ ಹೊರತೆಗೆಯಲು ಮೇಘನಾಳಿಗೆ ಸುಲಭವಾಗುತ್ತೆ ಅಂತ. ಮರುದಿನವೇ ನಿತಿನ್ ಮಾಯಾಳನ್ನು ಬಲವಂತ ಮಾಡಿ ನಗರದ ಒಂದು ಹೊರವಲಯದ ಒಂದು ರಹಸ್ಯ ಆಸ್ಪತ್ರೆಗೆ ದಾಖಲಿಸ್ತಾನೆ. ಅಲ್ಲಿಗೆ ಹೋದ ಮೇಲೆ ಮಾಯಾಳಿಗೆ ಅರಿವಾಯಿತು, ನಿತಿನ್ ಅವಳಿಗೆ ವಂಚನೆ ಮಾಡಿದ್ದಾನೆ ಅಂತ ಹೇಳಿ. ನಿತಿನ್, ನನ್ನನ್ನು ಇಲ್ಲಿಗೆ ತಂದು ಬಿಟ್ಟಿಯಲ್ಲ, ನಿನಗೆ ಈ ಮಾಯ ಏನು ಅಂತ ತೋರಿಸ್ತೀನಿ ಅಂತ ಹೇಳಿ ಅವಳು ಶಪಥ ಕೂಡ ಮಾಡ್ತಾಳೆ. ಸರಿಯಾಗಿ ಅದೇ ಸಮಯದಲ್ಲಿ ಆಸ್ಪತ್ರೆಯ ನರ್ಸ್ ವೇಷದಲ್ಲಿ ಮೇಘನಾ ಮಾಯಾಳ ರೂಮಿಗೆ ಪ್ರವೇಶ ಮಾಡ್ತಾಳೆ. ಅವಳು ತನ್ನ ಮುಖವಾಡವನ್ನು ತೆಗೆದು ಹೇಳ್ತಾಳೆ, ಮಾಯಾ, ನಿನ್ನ ಶತ್ರು ಈಗ ಹೊರಗಿಲ್ಲ, ನಿನ್ನ ಪಕ್ಕದಲ್ಲೇ ಇದ್ದಾನೆ. ನಿನ್ನನ್ನು ಸಾಯಿಸಲು ನಿತಿನ್ ಸಂಚು ಮಾಡಿದ್ದಾನೆ. ನಿನಗೆ ಬದುಕಬೇಕಾದ್ರೆ ಆ ಡೈರಿ ಎಲ್ಲಿದೆ ಅಂತ ನನಗೆ ಹೇಳು. ನಿನ್ನ ಅಣ್ಣನನ್ನು ನಿಜವಾಗಿ ಕೊಂದವನು ನಿತಿನ್ ಅಂತ ನನಗೆ ಗೊತ್ತು. ಮಾಯಾ ಅಪಘಾತದಿಂದ ಮೇಘನಾಳನ್ನು ನೋಡಿದ್ಲು. ಈಗ ಅವಳ ಮುಂದೆ ಎರಡು ದಾರಿಗಳಿವೆ. ಒಂದು ನಿತಿನ್ನಿಂದ ಸಾಯುವುದು, ಇನ್ನೊಂದು ಮೇಘನಾಳಿಗೆ ಸತ್ಯ ಹೇಳಿ ಬದುಕುವುದು. ಈ ಹಂತದಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಒಂದು ಕುಟುಂಬದ ಜಗಳವಾಗಿ ಉಳಿಯದೆ ಅತಿ ದೊಡ್ಡ ಮೈಂಡ್ ಗೇಮ್ ಆಗಿ ಬದಲಾಗ್ತಾ ಇದೆ. ಮಾಯಾ ಮತ್ತು ಮೇಘನ ನಡುವಿನ ಆಸ್ಪತ್ರೆಯ ಈ ಸನ್ನಿವೇಶ ಇಡೀ ಕಥೆಯ ಗತಿಯನ್ನೇ ಬದಲಿಸ್ತದೆ. ಆಸ್ಪತ್ರೆಯ ಈ ಕತ್ತಲೆ ಕೋಣೆಯಲ್ಲಿ ಮಾಯಾ ಹತಾಶಳಾಗಿ ಕುಳಿತಿದ್ಲು. ಮೇಘನಾಳನ್ನು ನೋಡಿದಾಗ ಅವಳ ಕಣ್ಣಲ್ಲಿ ಮೊದಲು ಕೋಪವಿತ್ತು, ನಂತರ ಅದು ಅಸಹಾಯಕತೆಯಾಗಿ ಬದಲಾಗಕ್ಕೆ ಶುರು ಮಾಡುತ್ತೆ. ಮೇಘನಾ, ನೀನಾ? ಹತ್ತಿರ ಬಂದು ಕುಳಿತಳು. ಹೌದು ಮಾಯಾ, ಈಗಲಾದರೂ ಅರ್ಥ ಮಾಡ್ಕೋ. ಆ ನಿತಿನ್ ನಿನ್ನನ್ನು ಕೇವಲ ಆಸ್ತಿಗಾಗಿ ಬಳಸ್ಕೊಂಡಿದ್ದಾನೆ. ಅವನು ನಿನ್ನನ್ನು, ನಿನ್ನ ಮಗುವನ್ನು ಸಾಯಿಸಲು ಪ್ರಯತ್ನಿಸಿದ್ದು ನಾನು ನೋಡಿಲ್ಲ ಎಂದುಕೊಂಡೆಯಾ? ಗರ್ಭಪಾತದ ಹಿಂದೆ ನೀನು ಹೂಡಿದ ಕುತಂತ್ರದ ಜೊತೆ ನಿತಿನ್ ನೀಡಿದ ಸ್ಲೋ ಪಾಯ್ಸನ್ ಕೂಡ ಇತ್ತು. ಮಾಯಾ ಅಕ್ಷರಶಃ ದಂಗಾದ್ಲು. ಏನು? ನಿತಿನ್ ನನಗೆ ವಿಷ ನೀಡ್ತಿದ್ನೇ? ಹೌದು ಮಾಯಾ. ಆದಿತ್ಯನನ್ನು ಬಲಿ ಕೊಡಲು ಹೋಗಿ ನಿನ್ನನ್ನೇ ನೀನೇ ಬಲಿ ಕೊಡೋ ರಾಕ್ಷಸನನ್ನ ಜೊತೆಗಿಟ್ಕೊಂಡಿದೀಯ. ಈಗಲೂ ಕಾಲ ಮಿಂಚಿಲ್ಲ. ಆ ಡೈರಿ ಎಲ್ಲಿದೆ ಅಂತ ಹೇಳು. ನಿನ್ನನ್ನು ಈ ನರಕದಿಂದ ನಾನು ಮತ್ತು ಆದಿತ್ಯ ಮಾತ್ರ ಉಳಿಸಲು ಸಾಧ್ಯ ಅಂದ್ಲು ಮೇಘನಾ.
ಮಾಯಾ ಸ್ವಲ್ಪ ಹೊತ್ತು ಮೌನವಾಗಿ ಇದ್ಲು. ನಂತರ ಮೆಲ್ಲನೆ ಹೇಳಿದ್ಲು, "ಆ ಡೈರಿ ನಮ್ಮ ಮನೆಯ ಹಳೆಯ ಪೂಜಾ ಕೋಣೆಯ ಸಿಂಹದ ವಿಗ್ರಹದ ಕೆಳಗಿದೆ. ಅದರಲ್ಲಿ ನನ್ನ ಅಣ್ಣ ಸಾಯೋ ಮೊದಲು ಬರೆದಿದ್ದಂತಹ ಆಘಾತಕಾರಿ ಸತ್ಯವಿದೆ. ಅದು ಅಪಘಾತ ಆದಾಗ ಅಣ್ಣ ಸತ್ತಿರಲಿಲ್ಲ. ನಿತಿನ್ ಬಂದು ಅವನ ಕುತ್ತಿಗೆ ಹಿಸುಕಿದನು. ನಾನು ಕಣ್ಣಾರೆ ನೋಡಿದ್ದೆ. ಆದರೆ ಈ ವಿಷಯವನ್ನ ಇಟ್ಕೊಂಡು ನಿತಿನ್ ನನ್ನನ್ನ ಬ್ಲ್ಯಾಕ್ಮೇಲ್ ಮಾಡಿದ." ಮೇಘನಾ ತಕ್ಷಣ ಈ ಮಾಹಿತಿಯನ್ನ ಆದಿತ್ಯನಿಗೆ ತಲುಪಿಸಿದ್ಲು. ಆದಿತ್ಯ ಅಂದು ರಾತ್ರಿಯೇ ಅರಮನೆಯೊಳಗೆ ನುಗ್ಗೋಕೆ ನಿರ್ಧರಿಸ್ತಾನೆ. ನಿತಿನ್ ಮನೆಯಲ್ಲಿ ಇರಲಿಲ್ಲ. ಅವನು ವಿವಾನ್ ಮೀನ್ಸ್ ಆದಿತ್ಯನ ಇನ್ನೊಂದು ವೇಷದಲ್ಲಿದ್ದ ಜೊತೆ ವೀಸಾ ಡೀಲ್ ಮಾಡಲು ಹೋಟೆಲ್ಗೆ ಹೋಗಿರ್ತಾನೆ. ಆದಿತ್ಯ ಕತ್ತಲೆಯಲ್ಲಿ ಪೂಜಾ ಕೋಣೆಗೆ ಪ್ರವೇಶಿಸ್ತಾನೆ. ಸರಿಯಾಗಿ ಸಿಂಹದ ವಿಗ್ರಹವನ್ನು ಸರಿಸಿದಾಗ ಅದರ ಕೆಳಗೆ ಒಂದು ಸಣ್ಣ ರಹಸ್ಯ ಲಾಕರ್ ಕೂಡ ಇರುತ್ತೆ. ಅದರಲ್ಲಿ ಆ ಕಪ್ಪು ಬಣ್ಣದ ಡೈರಿ ಇತ್ತು. ಡೈರಿ ತೆರೆದ ಆದಿತ್ಯನಿಗೆ ಗಾಬರಿಯಾಯಿತು. ಅದರಲ್ಲಿ ಕೇವಲ ಕೊಲೆಯ ಸತ್ಯವಿರಲಿಲ್ಲ, ಬದಲಾಗಿ ಆದಿತ್ಯ ಮತ್ತು ನಿತಿನ್ ಅವಳಿಗಳಲ್ಲ ಎಂಬ ಸತ್ಯವೂ ಕೂಡ ಇತ್ತು. ರಹಸ್ಯ: ನಿತಿನ್ ಆದಿತ್ಯನ ತಂದೆಯ ಮೊದಲ ಪತ್ನಿಯ ಮಗನೂ ಅಲ್ಲ. ಬದಲಾಗಿ ಆಸ್ತಿಯನ್ನ ಕಬಳಿಸಲು ವಿದೇಶದಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಂಡು ಆದಿತ್ಯನಂತೆಯೇ ಬದಲಾದ ಒಬ್ಬ ಕ್ರಿಮಿನಲ್. ಅವನ ಅಸಲಿ ಹೆಸರು ದೇವ್. ಮರುದಿನ ಮಾಯಾ ಮತ್ತು ನಿತಿನ್ ಮದುವೆಯ ವಾರ್ಷಿಕೋತ್ಸವದ ಭರ್ಜರಿ ಪಾರ್ಟಿ. ಇಡೀ ನಗರದ ಗಣ್ಯರು ಅಲ್ಲಿ ನೆರೆದಿದ್ದರು. ನಿತಿನ್ ತನ್ನ ಹೊಸ ಬಿಸಿನೆಸ್ ಸಾಮ್ರಾಜ್ಯದ ಅಧಿಕಾರವನ್ನ ತಾನೇ ವಹಿಸಿಕೊಳ್ಳುವ ಘೋಷಣೆ ಮಾಡಲು ಸಿದ್ಧನಾಗಿದ್ದ. ಆದರೆ ವೇದಿಕೆಯ ಮೇಲೆ ನಿತಿನ್ ಮೈಕ್ ಹಿಡಿದಾಗ ಲೈಟ್ಗಳು ಆಫ್ ಆದವು. ದೊಡ್ಡ ಸ್ಕ್ರೀನ್ ಮೇಲೆ ಒಂದು ವಿಡಿಯೋ ಪ್ಲೇ ಆಗತೊಡಗಿತು. ಅಂದು ಮಾಯಾ ಆಸ್ಪತ್ರೆಯಲ್ಲಿ ನೀಡಿದ ಹೇಳಿಕೆ ಮತ್ತು ನಿತಿನ್ ಡ್ರಗ್ಸ್ ಮಾಫಿಯಾದಲ್ಲಿ ತೊಡಗಿರುವಂತಹ ಸಾಕ್ಷಿಗಳು. ಇಡೀ ಸಭೆ ಗಾಬರಿಯಿಂದ ನೋಡ್ತಿತ್ತು. "ಇದೆಲ್ಲ ಸುಳ್ಳು, ಇದೆಲ್ಲ ಕುತಂತ್ರ" ಎಂದು ನಿತಿನ್ ಕಿರುಚಿದ. ಅಷ್ಟರಲ್ಲಿ ಪಾರ್ಟಿ ಹಾಲ್ಗೆ ಗಂಭೀರವಾಗಿ ನಡೆದು ಬಂದನು ಆದಿತ್ಯ. ಅವನ ಪಕ್ಕದಲ್ಲಿ ಮೇಘನಾ ಮತ್ತು ಮಾಯಾ ಇಬ್ಬರೂ ಇದ್ದರು. ಮಾಯಾಳನ್ನ ಮೇಘನಾ ಆಸ್ಪತ್ರೆಯಿಂದ ರಹಸ್ಯವಾಗಿ ಬಿಡಿಸಿಕೊಂಡು ಬಂದಿದ್ಲು. "ನಿತಿನ್ ಅಲ್ಲ, ದೇವ್." ಆದಿತ್ಯನ ಧ್ವನಿ ಸಿಡಿಲಿನಂತೆ ಕೇಳಿಸಿತು. "ಮುಖವಾಡ ಕಳಚಿ ಆಟ ಆಡೋದು ನನಗೆ ಗೊತ್ತು. ನೀನು ನನ್ನ ಮುಖವಾಡ ಹಾಕೊಂಡು ಸಂಸಾರ ಮಾಡಿದೆ. ಈಗ ಅದೇ ಮುಖವಾಡ ನಿನ್ನನ್ನ ಜೈಲಿಗೆ ಕಳಿಸುತ್ತೆ." ನಿತಿನ್ ತನ್ನ ಗನ್ನನ್ನ ತೆಗೆದು ಮಾಯಾಳ ಕಡೆಗೆ ಗುರಿಯಿಟ್ಟ. "ಹೌದು, ನಾನು ಆದಿತ್ಯ ಅಲ್ಲ. ಈ ಆಸ್ತಿಗಾಗಿ ನಾನು ಮುಖವನ್ನೇ ಬದಲಿಸಿಕೊಂಡೆ. ಇಂದು ನಾನು ಇಲ್ಲಿಂದ ಹೋಗುವುದು ಈ ಆಸ್ತಿ ಪತ್ರಗಳ ಜೊತೆ ಮಾತ್ರ." ಪಾರ್ಟಿಯಲ್ಲಿ ಗದ್ದಲ ಅನ್ನೋದು ಉಂಟಾಗುತ್ತೆ. ಆದಿತ್ಯ ಅಂಜದೆ ನಿತಿನ್ನತ್ತ ಹೆಜ್ಜೆ ಹಾಕೋಕೆ ಶುರು ಮಾಡ್ತಾನೆ. "ಒಂದು ಗುಂಡು ಹಾರಿಸಿದ್ರೂ ನೀನು ಇಲ್ಲಿಂದ ಬದುಕಿ ಹೋಗಲ್ಲ. ಈ ಅರಮನೆಯ ಸುತ್ತಲೂ ನನ್ನ ಶ್ಯಾಡೋ ಸೈನ್ಯವಿದೆ." ಸರಿಯಾಗಿ ಅದೇ ಕ್ಷಣದಲ್ಲಿ ಮೇಘನಾ ನಿತಿನ್ನನ್ನ ಕೈಗೆ ಒಂದು ಭಾರವಾದ ವಸ್ತುವಿನಿಂದ ಹೊಡೆದ್ಲು. ಗನ್ ಕೆಳಗೆ ಬಿದ್ದಿತು. ಆದಿತ್ಯ ಮತ್ತು ನಿತಿನ್ ನಡುವೆ ಭೀಕರವಾದ ಕೈ ಕೈ ಮಿಲಾಯಿಸುವಂತಹ ಯುದ್ಧವೇ ಶುರುವಾಗೋಯ್ತು. ಇಬ್ಬರೂ ಒಂದೇ ರೀತಿ ಕಾಣ್ತಿದ್ರು. ಸತ್ಯದ ಶಕ್ತಿ ಆದಿತ್ಯನ ಜೊತೆಗಿನ ಒಂದು.
ಜೊತೆಗೆ ಇತ್ತು. ಅಕಸ್ಮಾತ್ ನಿತಿನ್ ಅಲ್ಲಿಂದ ತಪ್ಪಿಸ್ಕೊಂಡು ಓಡೋದ್ರೆ ಮಾಯಾಳ ಸ್ಥಿತಿ ಏನಾಗಬಹುದು? ಆದಿತ್ಯ ಮತ್ತು ಮೇಘನಾ ಮತ್ತೆ ತಮ್ಮ ಅಧಿಕಾರವನ್ನು ಮತ್ತೆ ಪಡೆಯುತ್ತಾರಾ? ನೋಡೋಣ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ. ಈಗೆಲ್ಲರಿಗೂ ಬಹುಶಃ ಕಥೆಯ ಕ್ಲಾರಿಟಿ ಸಿಕ್ಕಿರಬಹುದು. ಧನ್ಯವಾದ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಳ್ಳೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭವಾಗಲಿ. ನೆಕ್ಸ್ಟ್ ಎಪಿಸೋಡ್ಗಾಗಿ ಕಾಯ್ತಾ ಇರಿ. ಮೆಂಬರ್ಶಿಪ್ ತೊಗೊಂಡಿರೋರು ಎಲ್ಲರಿಗೂ ಕೂಡ 24 ಅವರ್ಸ್ ಮುಂಚಿತವಾಗಿ ಈ ಎಲ್ಲ ಕಥೆಗಳು ಸಿಗುತ್ತೆ.